Nammametro ದುಬಾರಿ. ಟಿಕೆಟ್ ರೇಟ್ ನೋಡಿ ಪ್ರಯಾಣಿಕರು ಕಂಗಾಲು, ಭುಗಿಲೆದ್ದ ಆಕ್ರೋಶ. ಟಿಕೆಟ್ ದರ ಒಂದಕ್ಕೆ ಎರಡರಷ್ಟು ಏರಿಕೆಯಾಗಿದೆ ಎಂದು ಪ್ರಯಾಣಿಕರು ಗರಂ ಆಗಿದ್ದಾರೆ. bmrcl ಏರಿಕೆ ದರ ನೋಡುವುದಾದರೆ, ಟೋಕನ್ ಮೂಲಕ ಪ್ರಯಾಣ ಮಾಡುವ ಪ್ರಯಾಣಿಕರಿಗೆ 50% ರಷ್ಟು ದರ ಹೆಚ್ಚಳವಾದರೆ, ಸ್ಮಾರ್ಟ್ ಕಾರ್ಡ್ ಮೂಲಕ ಪ್ರಯಾಣ ಮಾಡುವ ಪ್ರಯಾಣಿಕರಿಗೆ 45% ಹೆಚ್ಚಳವಾಗಿದೆ. 0ರಿಂದ 2 ಕಿಲೋಮೀಟರ್ ವರೆಗಿನ ಪ್ರಯಾಣದ ದರದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಈ ಹಿಂದೆ ಇದ್ದ ₹10 ಮುಂದುವರಿಯಲಿದೆ. 2ರಿಂದ 4 ಕಿಲೋಮೀಟರ್ ವರೆಗೆ ಹಿಂದೆ ₹15 ಇದ್ದ ದರ ಇದೀಗ ₹20 ಆಗಿದೆ. 4ರಿಂದ 6 ಕಿಲೋಮೀಟರ್ಗೆ 25 ಇದ್ದ ದರ 30ಕ್ಕೆ ಏರಿಕೆಯಾಗಿದೆ. 6ರಿಂದ 8 ಕಿಲೋಮೀಟರ್ಗೆ ಹಿಂದೆ 30 ಇದ್ದದ್ದು ಇದೀಗ ₹40 ಆಗಿದೆ. 8ರಿಂದ 10 ಕಿಲೋಮೀಟರ್ ಪ್ರಯಾಣಿಸುವವರಿಗೆ ₹40 ಇದ್ದ ಟಿಕೆಟ್ ದರ 50ಕ್ಕೆ ತಲುಪಿದೆ. 10ರಿಂದ 15 ಕಿಲೋಮೀಟರ್ ವರೆಗೆ ₹45 ಪಾವತಿಸುತ್ತಿದ್ದವರು ಇದೀಗ ₹60 ಪೇ ಮಾಡಬೇಕಾಗಿದೆ. 15ರಿಂದ 20 ಕಿಲೋಮೀಟರ್ ವರೆಗೆ ₹50ಗೆ ಸಿಗ್ತಿದ್ದ ಟಿಕೆಟ್ ₹70 ಆಗಿದೆ. 20ರಿಂದ 25 ಕಿಲೋಮೀಟರ್ ಹೊಸ ದರ ₹80 ಆದರೆ ಹಳೆ ದರ ₹60 ಇತ್ತು. 25ರಿಂದ 30 ಕಿಲೋಮೀಟರ್ ಪ್ರಯಾಣಕ್ಕೆ ₹60 ಇದ್ದದ್ದು ಇದೀಗ ₹90ಗೆ ಏರಿಕೆಯಾಗಿದೆ. ಎಲ್ಲಿಂದ ಎಲ್ಲಿಗೆ ಎಷ್ಟು ರೂಪಾಯಿ? ವೈಟ್ ಫೀಲ್ಡ್ ಟು ಚಲ್ಲಘಟ್ಟ 60ರಿಂದ 90ಗೆ ಏರಿಕೆಯಾಗಿದೆ. ಮಾದವರ ಟು ರೇಷ್ಮೆ ಸಂಸ್ಥೆ 60ರಿಂದ 90ಕ್ಕೆ ಏರಿಕೆಯಾಗಿದೆ. ಸ್ಮಾರ್ಟ್ ಕಾರ್ಡ್ ಮಿನಿಮಮ್ ಬ್ಯಾಲೆನ್ಸ್ 50ರಿಂದ 90ಕ್ಕೆ ಏರಿಕೆ. ಸ್ಮಾರ್ಟ್ ಕಾರ್ಡ್ಗಳಿಗೆ ಶೇಕಡ 5ರಷ್ಟು ರಿಯಾಯಿತಿ ಮುಂದುವರಿಕೆ.